ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಎರಡು ಸಾವಿರದ ಇಪ್ಪತ್ತೈದು ಒಂದು ಅತ್ಯುತ್ತಮ ವರ್ಷ ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಣ್ಣ ಬಜೆಟ್ನ ಸಿನಿಮಾ ಇವತ್ತು ಇಡೀ ಪ್ರಪಂಚದಾದ್ಯಂತ ಹೆಸರನ್ನು ಮಾಡಿದೆ. ಆ ಸಿನಿಮಾನೇ su from so. ಈ ಸಿನಿಮಾ ಸಣ್ಣ ಬಜೆಟಲ್ಲಿ ತಯಾರಾಗಿ ಈಗ ನೂರು ಕೋಟಿ ಕ್ಲಬ್, ಅಂದರೆ ನೂರು ಕೋಟಿ ಬಾಚಿದ ಸಿನಿಮಾ ಎಂಬ ಹೆಸರು ಪಡ್ಕೊಳ್ಳೋಕ್ಕೆ ಇನ್ನೇನು ಕೆಲವೇ ಒಂದು ಕ್ಷಣದಲ್ಲಿದೆ. ಜುಲೈ ಇಪ್ಪತ್ತೈದಕ್ಕೆ ಈ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಅತ್ಯುತ್ತಮ ಪ್ರದರ್ಶನವನ್ನು ಕಂಡು, ಯಶಸ್ವಿ ಪ್ರದರ್ಶನವನ್ನು ಕಂಡು, ಜನರ ಮೆಚ್ಚುಗೆಯನ್ನು ಕಂಡು, ಜನರನ್ನು ನಗಿಸಿ ನಗಿಸಿ ಹೊಟ್ಟೆ ಹುಣ್ಣಾಗಿಸುವಂತ ನಗಿಸಿ ತೆಲುಗು ಭಾಷೆಯಲ್ಲಿ, ಮಲಯಾಳಂ ಭಾಷೆಯಲ್ಲಿ ಕೂಡ ಯಶಸ್ಸನ್ನು ಕಂಡಿದೆ. ಈಗಲೂ ಕೂಡ ಹೌಸ್ಫುಲ್ ಶೋನ ಮಾಡಿಕೊಂಡು ಹೋಗ್ತಾ ಇದೆ, ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳ ಮಧ್ಯೆ ಕೂಡ ಈ ಸಿನಿಮಾ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಹಾಗಾಗಿ su from so ನಮ್ಮ ಕನ್ನಡ ಚಿತ್ರರಂಗದ ಬಿಗ್ ಬಜೆಟ್ ಸಿನಿಮಾ ಅಂತ ಹೇಳೋಕ್ಕಾಗದೇ ಇದ್ರೂ ಕೂಡ ಅತಿ ಹೆಚ್ಚು ದುಡ್ಡು ಮಾಡಿದ ಸಿನಿಮಾ ಈ ವರ್ಷ ಯಾವುದು ಅಂದರೆ su from so ಅಂತ ಹೇಳ್ಬೋದು. ಈಗಾಗಲೇ ಎಂಬತ್ತು ಕೋಟಿ ಸಿನಿಮಾ ಕಲೆಕ್ಷನ್ ದಾಟಿದೆ ಅಂತ ಹೇಳ್ಬೋದು. ಇನ್ನೇನು ಇಷ್ಟರಲ್ಲೇ ನೂರು ಕೋಟಿ ಸಿನಿಮಾ ಮಾಡುತ್ತೆ ಅನ್ನೋ ಸುದ್ದಿ ಕೂಡ ಬಂದಿದೆ. ಹಾಗಾಗಿ ಆಲ್ the best ಅಂತ ನಾವೆಲ್ಲರೂ ಹೇಳೋಣ. ಇದೇ ಥರ ಇನ್ನೂ ಉತ್ತಮ ಚಿತ್ರಗಳು ಬರಲಿ, ಕನ್ನಡ ಚಿತ್ರಗಳಿಗೆ ಕನ್ನಡ ಪ್ರೇಕ್ಷಕರು ಬಂದು ಸಪೋರ್ಟ್ ಮಾಡಲಿ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ. ಒಟ್ಟಿನಲ್ಲಿ ಕನ್ನಡ ಚಿತ್ರರಂಗ ಎರಡು ವರ್ಷದಿಂದ ಯಾವುದೇ ಒಂದು ದೊಡ್ಡ ಸಕ್ಸಸ್ಸನ್ನು ಕಂಡಿರಲಿಲ್ಲ. ಈ su from so ಚಿತ್ರದಿಂದ ಮತ್ತೊಮ್ಮೆ ಕನ್ನಡ ಚಿತ್ರರಂಗಕ್ಕೆ ಒಂದು ಹೆಸರು ಬಂತು, ಕೀರ್ತಿ ಬಂತು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಇನ್ನೂ ಯಾರು ಈ ಸಿನಿಮಾವನ್ನು ನೋಡಿಲ್ಲ, ನೋಡಿ, ಸಪೋರ್ಟ್ ಮಾಡಿ. ಹೀಗೆ ಎಲ್ಲ ಕನ್ನಡ ಚಿತ್ರಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಸಿನಿಮಾನ ನಾವು ನೋಡಬೇಕು, ನಮ್ಮ ಸಿನಿಮಾನ ನಾವು ಸಪೋರ್ಟ್ ಮಾಡಬೇಕು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಒಳ್ಳೆ ಕನ್ನಡ ಫಿಲಮ್ ಬಂದರೆ ಯಾರೇ ಮಾಡಿರಲಿ, ಯಾರೇ ಆ್ಯಕ್ಟ್ ಮಾಡಿರಲಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಕನ್ನಡ ಸಿನಿಮಾವನ್ನು ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ, ಕನ್ನಡ ಫಿಲಮ್ನ ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.